ಸೂಪರ್ ಆಗಿದೆ. First first show first day madam ಜೊತೆನೆ ಮೇಡಮೇ ನಮ್ಮನ್ನ ಇನ್ವೈಟ್ ಮಾಡಿದ್ರು, ಬಂದಿದ್ವಿ. ತುಂಬಾ ಚೆನ್ನಾಗಿದೆ. ಗುಂಡಿಗೆ ಗಟ್ಟಿಯಾಗಿರ್ಬೇಕು ಪಿಕ್ಚರ್ ನೋಡಕ್ ಮಾತ್ರ, ವೀಕ್ ಆಗಿರೋರು ನೋಡಕ್ ಆಗಲ್ಲ. ಪಾಸಿಟಿವ್ ನೆಗೆಟಿವ್ ಎರಡೂ ತೋರಿಸಿದ್ದಾರೆ. ಅರ್ಧ ಜನ ನೆಗೆಟಿವ್ ನೋಡ್ತಾರೆ, ಅರ್ಧ ಪಾಸಿಟಿವ್. ಆದ್ರೆ ಸೂಪರ್ ಆಗಿ ಇದ್ರಲ್ಲಿ ಎರಡೂ ತೋರಿಸಿದ್ದಾರೆ. ಮೂವಿ ಮಾತ್ರ ಹಂಡ್ರೆಡ್ ಡೇಸ್ ಓಡುತ್ತೆ. ಪ್ರತಿ ಒಂದು ಡ್ರೈವರ್ಸ್ ಕೇಳ್ತೀನಿ, ಮೇಡಮ್ಗೆ ಫುಲ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತೀನಿ ಸರ್.
ಯಾವಾಗಲೂ ಮೇಡಮ್ ಅವರು ಅಣ್ಣ ತಂಗಿ ಸೋದರಿ ತಂಗಿ ಆ ಥರದಲ್ಲಿ ನೋಡಿದವನು.
ಸೆಂಟಿಮೆಂಟಲ್ ನೋಡಿದ್ವಿ. ನಿಜವಾದ ಮೂವಿ ಮಾತ್ರ ಆರ್ ಆರ್ ಆಗಿದೆ ಸರ್. ಸೂಪರ್ ಆಗಿದೆ ಮೂವಿ ಮಾತ್ರ. ಈ ತರ ಕ್ಯಾರೆಕ್ಟರ್ ಅವ್ರಿಗೆ ಇಷ್ಟು ಸೂಪರ್ ಆಗಿ ಮ್ಯಾಚ್ ಆಗುತ್ತೆ ಅಂತ ಪ್ರಾಮಿಸ್ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಮೂವೀಸ್ ಬಂದಿದೆ. ಕಾಳಿಕಾ ದೇವ್ರಿ ಮೇ ಮೇಡಮ್ ಮೈ ಮೇಲೆ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀವಿ.
ಮೇಡಮ್ ಅವರು ಒಂದು ವೇದಿಕೆಯಲ್ಲಿ ಇನ್ ಮುಂದೆ ನಾನು ಫಿಲಮ್ ಮಾಡೋದಿಲ್ಲ, ಇನ್ನೇನಾದ್ರು ಸೋತ್ರೆ ಅಂತ ಹೇಳಿದ್ರು.
ಸೋಲ ಸೋಲೋ ಮಾತೇ ಇಲ್ಲ ಸರ್. ಇಡೀ ಕರ್ನಾಟಕ ಅವ್ರ ಹಿಂದೆ ಇದೆ. ಯಾಕೆ ಸರ್ ಸೋಲ್ತಾರೆ? ಸೋಲೋ ಮಾತೇ ಇಲ್ಲ, ಗೆದ್ದೇ ಗೆಲ್ತಾರೆ. ಹಂಡ್ರೆಡ್ ಡೇಸ್ ಮೂವಿ ಓಡೇ ಓಡುತ್ತೆ ಸರ್. ಮೇಡಮ್ ಮತ್ತೆ ಫಿಲಮ್ ಅಲ್ಲಿ ಇದ್ದೇ ಇರ್ತಾರೆ. ಮೂವಿಗಳು ನಮ್ಗೆಲ್ಲ ಚಲನಚಿತ್ರದಲ್ಲಿ ಬರಬೇಕು, ನಾವೆಲ್ಲ ನೋಡ್ಬೇಕು ಮೂವಿನ. ತುಂಬಾ ಸೂಪರ್ ಆಗಿದೆ ಸರ್. ಸೂಪರ್ ಆಗಿದೆ. First first show first day madam ಜೊತೆನೆ ಮೇಡಮೇ ನಮ್ಮನ್ನ ಇನ್ವೈಟ್ ಮಾಡಿದ್ರು, ಬಂದಿದ್ವಿ. ತುಂಬಾ ಚೆನ್ನಾಗಿದೆ. ಗುಂಡಿಗೆ ಗಟ್ಟಿಯಾಗಿರ್ಬೇಕು ಪಿಕ್ಚರ್ ನೋಡಕ್ ಮಾತ್ರ, ವೀಕ್ ಆಗಿರೋರು ನೋಡಕ್ ಆಗಲ್ಲ. ಪಾಸಿಟಿವ್ ನೆಗೆಟಿವ್ ಎರಡೂ ತೋರಿಸಿದ್ದಾರೆ. ಅರ್ಧ ಜನ ನೆಗೆಟಿವ್ ನೋಡ್ತಾರೆ, ಅರ್ಧ ಪಾಸಿಟಿವ್. ಆದ್ರೆ ಸೂಪರ್ ಆಗಿ ಇದ್ರಲ್ಲಿ ಎರಡೂ ತೋರಿಸಿದ್ದಾರೆ. ಮೂವಿ ಮಾತ್ರ ಹಂಡ್ರೆಡ್ ಡೇಸ್ ಓಡುತ್ತೆ. ಪ್ರತಿ ಒಂದು ಡ್ರೈವರ್ಸ್ ಕೇಳ್ತೀನಿ, ಮೇಡಮ್ಗೆ ಫುಲ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತೀನಿ ಸರ್.
ಯಾವಾಗಲೂ ಮೇಡಮ್ ಅವರು ಅಣ್ಣ ತಂಗಿ ಸೋದರಿ ತಂಗಿ ಆ ಥರದಲ್ಲಿ ನೋಡಿದವನು.
ಸೆಂಟಿಮೆಂಟಲ್ ನೋಡಿದ್ವಿ. ನಿಜವಾದ ಮೂವಿ ಮಾತ್ರ ಆರ್ ಆರ್ ಆಗಿದೆ ಸರ್. ಸೂಪರ್ ಆಗಿದೆ ಮೂವಿ ಮಾತ್ರ. ಈ ತರ ಕ್ಯಾರೆಕ್ಟರ್ ಅವ್ರಿಗೆ ಇಷ್ಟು ಸೂಪರ್ ಆಗಿ ಮ್ಯಾಚ್ ಆಗುತ್ತೆ ಅಂತ ಪ್ರಾಮಿಸ್ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಮೂವೀಸ್ ಬಂದಿದೆ. ಕಾಳಿಕಾ ದೇವ್ರಿ ಮೇ ಮೇಡಮ್ ಮೈ ಮೇಲೆ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀವಿ.
ಮೇಡಮ್ ಅವರು ಒಂದು ವೇದಿಕೆಯಲ್ಲಿ ಇನ್ ಮುಂದೆ ನಾನು ಫಿಲಮ್ ಮಾಡೋದಿಲ್ಲ, ಇನ್ನೇನಾದ್ರು ಸೋತ್ರೆ ಅಂತ ಹೇಳಿದ್ರು.
ಸೋಲ ಸೋಲೋ ಮಾತೇ ಇಲ್ಲ ಸರ್. ಇಡೀ ಕರ್ನಾಟಕ ಅವ್ರ ಹಿಂದೆ ಇದೆ. ಯಾಕೆ ಸರ್ ಸೋಲ್ತಾರೆ? ಸೋಲೋ ಮಾತೇ ಇಲ್ಲ, ಗೆದ್ದೇ ಗೆಲ್ತಾರೆ. ಹಂಡ್ರೆಡ್ ಡೇಸ್ ಮೂವಿ ಓಡೇ ಓಡುತ್ತೆ ಸರ್. ಮೇಡಮ್ ಮತ್ತೆ ಫಿಲಮ್ ಅಲ್ಲಿ ಇದ್ದೇ ಇರ್ತಾರೆ. ಮೂವಿಗಳು ನಮ್ಗೆಲ್ಲ ಚಲನಚಿತ್ರದಲ್ಲಿ ಬರಬೇಕು, ನಾವೆಲ್ಲ ನೋಡ್ಬೇಕು ಮೂವಿನ. ತುಂಬಾ ಸೂಪರ್ ಆಗಿದೆ ಸರ್.